ಹಾಯ್, ಹಲೋ, ನಮಸ್ತೆ, welcome back to Nice Academy classes. So ನಾನು ನಿಮ್ಮ ಪ್ರೀತಿಯ Ningaraju sir. So line learn daily one scheme ಈ ಒಂದು ಸರಣಿಯಲ್ಲಿ ಸೊ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ನೋಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಜಂಟಿಯಾಗಿ ಇಬ್ಬರು ಕೂಡ, ಅಂದ್ರೆ ಎರಡೂ ಸರ್ಕಾರಗಳು ಕೂಡ ಜಂಟಿಯಾಗಿ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದ್ದಾವೆ. ಓಕೆ, ಸೊ ಇವೆಲ್ಲ ಯೋಜನೆಗಳ ಉದ್ದೇಶ ಏನಪ್ಪಾ ಅಂದ್ರೆ ಅಭಿವೃದ್ಧಿ, ರೈಟ್? ಸೊ ವಿವಿಧ ಕ್ಷೇತ್ರಗಳಲ್ಲಿ ನಾವು ಅಂದ್ಕೊಂಡಿರ್ತಕ್ಕಂಥ ಬದಲಾವಣೆಗಳನ್ನ ತರುವಂಥದ್ದು ಮತ್ತು ಅವರು ಆ ವಿವಿಧ ಪಕ್ಷಗಳು, ಓಕೆ, ಅಧಿಕಾರಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಅಥವಾ ಆ ಬಹುಮತ ಪಡೆಯೋದಕ್ಕಿಂತ ಪೂರ್ವದಲ್ಲಿ ಏನು ಚುನಾವಣಾ ಪೂರ್ವ ಘೋಷಣೆ ಮಾಡಿರ್ತವೆ, ಅವೆಲ್ಲ ಘೋಷಣೆಗಳನ್ನ ಅಥವಾ ಆ ಚುನಾವಣೆಯ ಒಂದು ಎಲೆಕ್ಷನ್ ಮ್ಯಾನಿಫೆಸ್ಟೋ ಅಂತ ಏನ್ ಕರಿತೀವಿ ಅಥವಾ ಪ್ರಣಾಳಿಕೆ ಅಂತ ಏನ್ ಕರಿತೀವಿ, ಆ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಯೋಜನೆಗಳ ಮೂಲಕ ಶಿಸ್ತುಬದ್ಧವಾಗಿ ಜಾರಿಗೆ ತರ್ತಾ ಇರ್ತವೆ. ಓಕೆ, ಸೊ ಅಂತ ಒಂದು ಯೋಜನೆ ಇವತ್ತು ಕೂಡ ನೋಡೋಣ. ಓಕೆ, ಸೊ ದೀನದಯಾಳ್ ಉಪಾಧ್ಯಾಯ ಆ ಗ್ರಾಮೀಣ ಕೌಶಲ್ಯ ವಿಕಾಸ ಯೋಜನಾ ಅಂತೇಳಿ. ಓಕೆ, ಸೊ ಕೌಶಲ್ಯ ಮಹತ್ವವನ್ನ ಪಡ್ಕೊಂಡಿದೆ. ಓಕೆ, ಕೌಶಲ್ಯ ಹೊಂದಿದ್ರೆ ನಾವು ಯಾವ್ದಾದ್ರು ವೃತ್ತಿಯನ್ನ ಸುಲಭವಾಗಿ ಕೈಗೊಳ್ಳಬಹುದು ಅಂತೇಳಿ. ಸೊ ಇವತ್ತು ಕೌಶಲ್ಯ ಇಲ್ಲದೆ ಇದ್ರೆ ಅನಕ್ಷರಸ್ಥ. ಸೊ ಅಕ್ಷರ ಬರದೇ ಇದ್ರೆ ಅನಕ್ಷರಸ್ಥ ಅಲ್ಲ, ಇವತ್ತು ಕೌಶಲ್ಯಗಳಿಲ್ಲದೆ ಇದ್ರೆ ಅನಕ್ಷರಸ್ಥ ಅವನು. ಓಕೆ, ರೈಟ್. ಸೊ ಅದಕ್ಕೆ so person will become handicap when he don't have the skill set. So ಆ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಈ ಕೌಶಲ್ಯವನ್ನ ತರಬೇತಿ ಕೊಡುವ ಉದ್ದೇಶಕ್ಕೆ ಆ ದೀನದಯಾಳ್ ಉಪಾಧ್ಯಾಯ ಅವರ ಹೆಸರಿನಲ್ಲಿ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ. ಓಕೆ, ರೈಟ್. ಹಾಗಾದ್ರೆ ಏನು ಯೋಜನೆ, ರೈಟ್? ಸೊ ಬನ್ನಿ ನೋಡೋಣ ಹಾಗಾದ್ರೆ ಏನಿದೆ ಅಂತ ಹೇಳಿದ್ದು.
ಎಸ್, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ ಅಂತೇಳಿ, ಹೌದಾ? ಸೊ ಯೋಜನೆ ಯಾವಾಗ ಬಂತಿದ್ದು ಅಂತಂದ್ರೆ ಇಪ್ಪತ್ತೈದು ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನಾಲ್ಕು. ಓಕೆ, ದೀನ್ ದಯಾಳ್ ಉಪಾಧ್ಯಾಯ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಜನ್ಮದಿನ. ಓಕೆ, ಸೊ ಬಿಜೆಪಿ ಪಕ್ಷದ ಒಬ್ಬ ಹಿರಿಯ ಮುತ್ಸಜ್ಜಿ. ಓಕೆ, ಸೊ ಅವರ ಒಂದು ಐಡಿಯಾಲಜಿಸ್ಟ್ ಅಂತ ಏನ್ ಕರಿತೀವಿ, ಅಥವಾ ಅವರ ಒಂದು ಅಂದ್ರೆ ಬಿಜೆಪಿ ಪಕ್ಷದವರು ನಂಬತಕ್ಕಂತ, ಓಕೆ, ಸೊ ತತ್ವ ಅವರ ಸತ್ವ ತತ್ವ ಸಿದ್ಧಾಂತವನ್ನು ನಂಬತಕ್ಕಂತ ಒಬ್ಬ ಮುಖ್ಯಸ್ಥರು. ಓಕೆ, ಸೊ ಅವರ ಒಂದು ಬರ್ತ್ಡೇ ದಿನ ಇದನ್ನು ಲಾಂಚ್ ಮಾಡಲಾಗಿದೆ. ಓಕೆ, ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಹದಿನಾಲ್ಕು. ಓಕೆ, ಅಂದ್ರೆ ಸುಮಾರು ಹನ್ನೊಂದು ವರ್ಷಗಳಾಯ್ತು ಈಗ. ಓಕೆ, ಹೌದಾ? ಸೊ ಎರಡ್ ಸಾವಿರದ ಇಪ್ಪತ್ತೈದು ಇದು, ಸೊ ಹನ್ನೊಂದು ಹನ್ನೆರಡನೇ ವರ್ಷ ಈಗ ನಡೀತಾ ಇದೆ. ಸೊ ಯಾರಂಗಾದ್ರೆ ಇದನ್ನ ಅನುಷ್ಠಾನಗೊಳಿಸ್ತಿದ್ದಾರೆ, who is implementing this scheme ಅಂತಂದ್ರೆ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ, Ministry of Rural Development. Okay, ಅವರು ಇದನ್ನ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಮಿನಿಸ್ಟ್ರಿ ಆಫ್ ರೂರಲ್ ಡೆವಲಪ್ಮೆಂಟ್, ಗ್ರಾಮೀಣಾಭಿವೃದ್ಧಿ ಸಚಿವಾಲಯ, ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಇದನ್ನ ಅನುಷ್ಠಾನಗೊಳಿಸ್ತಾ ಇದೆ. ಮತ್ತೆ ಈ ಯೋಜನೆ ಏನಿದೆಯಲ್ಲ, ಇದು ಒಂದು ಪ್ರಾಯೋಜಿತ ಯೋಜನೆ. ಓಕೆ, ಕಂಪ್ಲೀಟ್ ಆಗಿ ಕೇಂದ್ರ ಸರ್ಕಾರದಲ್ಲ, ಕಂಪ್ಲೀಟ್ ಆಗಿ ರಾಜ್ಯ ಸರ್ಕಾರದಲ್ಲ, ಇಬ್ರು ಜಂಟಿಯಾಗಿ ನಡೆಸ್ತಾ ಇರೋದ್ರಿಂದ ಇದೊಂದು ಪ್ರಾಯೋಜಿತ ಯೋಜನೆ. ಹಂಗಾರೆ ಏನಿದ್ರ ಗುರಿ, what are the main objectives ಅಂದ್ರೆ ಗ್ರಾಮೀಣ ಬಡ ಯುವಕರಿಗೆ ಓಕೆ ಕೌಶಲ್ಯ ತರಬೇತಿ ನೀಡಿ ಪ್ಲೇಸ್ಮೆಂಟ್ ಲಿಂಕ್ಡ್ ಸ್ಕಿಲ್ ಡೆವಲಪ್ಮೆಂಟ್ ಮಾಡುವಂಥದ್ದು. ಅಂದ್ರೆ ಸೊ ಅವ್ರು ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಬೇಕು, ಸೊ ಅದಕ್ಕೆ ಜೋಡಣೆ ಮಾಡಿರ್ತಕ್ಕಂಥ ಒಂದು ಹ್ಮ್ ಗ್ರಾಮೀಣ ಬಡ ಯುವಕರಿಗೆ ಕೌಶಲ್ಯ ತರಬೇತಿ ನೀಡತಕ್ಕಂಥ ಒಂದು ಯೋಜನೆ ಇದು. Okay, so placement linked skill development ಮಾಡುವಂಥದ್ದು ಅಥವಾ ಕೌಶಲ್ಯ ಅಭಿವೃದ್ಧಿ ಮಾಡುವಂಥದ್ದು ಇದರ ಮುಖ್ಯ ಗುರಿ. ಸೊ ಕೌಶಲ್ಯಗಳನ್ನ ತರಬೇತಿ ಕೊಟ್ರೆ, ಓಕೆ, ಕಲಿಸಿದ್ರೆ ಅವರು ಒಂದು ಜೀವನೋಪಾಯವನ್ನ ಕೈಗೊಳ್ಳಬಹುದು. ಈಗ ಉದಾಹರಣೆಗೆ ಕೈಗಾರಿಕೆಗಳು ಬರ್ತಾ ಇದಾವೆ, ಬೇರೆ ಬೇರೆ ಬಿಸ್ನೆಸ್ಗಳು ಬರ್ತಾ ಇದಾವೆ. ಸೊ ಆ ಬಿಸ್ನೆಸ್ಗಳಿಗೆ ಸಪೋರ್ಟಿವ್ ಆಗಿ ಈಗ ಒಂದು ಪ್ಯಾನ್ ಕಾರ್ಡ್ ಮಾಡೋದಾಗಿರ್ಬೋದು, ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಿರ್ಬೋದು, ಜಿ ಎಸ್ ಟಿ ಫೈಲಿಂಗ್ ಆಗಿರ್ಬೋದು. ಓಕೆ, ಸೊ ಇಂಥವನ್ನೆಲ್ಲವನ್ನು ಕೂಡ ನಾವು ಮಾಡೋದಕ್ಕೆ ಅವಕಾಶವಿದೆ, ಹೌದಾ? ಸೊ ಇದನ್ನ ಕಲಿಸ್ಕೊಡ್ಬೋದು. ಓಕೆ, ಸೊ ಟ್ಯಾಲಿ ಇಂಥವನ್ನೆಲ್ಲ ಕಲಿಸಿ ಅವ್ರಿಗೆ ಎನೇಬಲ್ ಮಾಡುವಂಥದ್ದು, ಸೊ that ಅವರು ಅರ್ನಿಂಗ್ ಅನ್ನ ಮಾಡ್ಕೊಳ್ಬೋದು ಸ್ವತಂತ್ರವಾಗಿ, ಪ್ರೈವೇಟ್ ಆಗಿ ಹ್ಮ್ ಅವರು ಕೂಡ ಸ್ವತಂತ್ರವಾಗಿನೂ ಕೂಡ ಕೆಲಸ ಮಾಡ್ಬೋದು, ರೈಟ್? ಇಲ್ಲ ಯಾವುದಾದ್ರೂ ಒಂದು ಸಂಸ್ಥೆ ಜೊತೆಗೆ ಕೈ ಜೋಡಿಸ್ಬೋದು. ಸೊ ಈ ತರ ಕೌಶಲ್ಯಗಳಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಸೊ ಆ ಉದ್ದೇಶದಿಂದ ಇದನ್ನ ತರಲಾಗಿದೆ. ಓಕೆ, ರೈಟ್. ಕೇಳಿಸ್ತಿದಿಲ್ಲ? ಧ್ವನಿ ಕೇಳಿಸ್ತಾ ಇದೆ? ಧ್ವನಿ ಕೇಳಿಸ್ತಾ ಇದೆಯಲ್ಲ? ಎಸ್, ಧ್ವನಿ ಕೇಳಿಸ್ತಾ ಇದೆ. Am I audible or not? ಧ್ವನಿ ಕೇಳಿಸ್ತಾ ಇದ್ರಿ? ಧ್ವನಿ ಕೇಳಿಸಿದ್ಯಾ? ಓಕೆ. ಏನಿದಾವೆ ಉದ್ದೇಶಗಳೇನಿದಾವೆ ಇದ್ರದ್ದು ನೋಡಿ. ಉದ್ದೇಶಗಳಿದ್ರದ್ದು ಬಡ ಬಿ ಪಿ ಎಲ್ ಅಥವಾ ಗ್ರಾಮೀಣ ಬಿ ಪಿ ಎಲ್ ಅಥವಾ ಬಡ ಕುಟುಂಬಗಳ ಹದಿನೈದರಿಂದ ಮೂವತ್ತೈದು ವರ್ಷದ ಯುವಕರಿಗೆ ಕೌಶಲ್ಯ ತರಬೇತಿ ನೀಡುವಂಥದ್ದು. ಓಕೆ, ರೈಟ್. ಸೊ ಗ್ರಾಮೀಣ ಭಾಗದ ಬಿ ಪಿ ಎಲ್ ಅಂದ್ರೆ ಬಿಲೋ ಪಾವರ್ಟಿ ಲೈನ್ ಅಂತ ಏನ್ ಕರಿತೀವಿ, ಅಥವಾ ಬಡ ಕುಟುಂಬಗಳ ಹದಿನೈದರಿಂದ ಮೂವತ್ತೈದು ವರ್ಷದ ಯುವಕ ಯುವತಿಯರಿಗೆ ಕೌಶಲ್ಯ ತರಬೇತಿ ನೀಡುವಂಥದ್ದು. ಅವರ ಇಚ್ಛಾನುಸಾರ ಅಥವಾ ಒಂದು ಸೆಟ್ ಆಫ್ ಸ್ಕಿಲ್ ಸೆಟ್ದು ಇದಿರುತ್ತದೆ ಟ್ರೈನಿಂಗು, ಅದರಲ್ಲಿ ಅದನ್ನು ಯಾವುದಕ್ಕೆ ಆಯ್ಕೆ ಮಾಡ್ಕೊಳ್ತಾರೋ ಅದರಲ್ಲಿ ಅವರಿಗೆ ತರಬೇತಿ ಕೊಡುವಂಥದ್ದು. ಕಂಪ್ಯೂಟರ್ ಇರ್ಬೋದು, ಡಿ ಟಿ ಪಿ ವರ್ಕ್ ಇರ್ಬೋದು, ರೈಟ್, ವಿಡಿಯೋಗ್ರಫಿ ಇರ್ಬೋದು, ಫೋಟೋಗ್ರಫಿ ಇರ್ಬೋದು, ಇಂಥವನ್ನೆಲ್ಲ ಏನಿದಾವೆ ಇವನ್ನೆಲ್ಲದ ರೀತಿಯ ತರಬೇತಿಯನ್ನು ಅಲ್ಲಿ ಕೊಡಲಾಗ್ತದೆ. ಉದ್ಯೋಗಕ್ಕೆ ನೇರವಾಗಿ ಸಂಪರ್ಕ ಹೊಂದಿರುವ ತರಬೇತಿ ನೀಡುವಂಥದ್ದು. ಅಂದ್ರೆ ಸೊ ಅವ್ರಿಗೆ ಜಾಬ್ ಸಿಗಬೇಕು, ಆ ರೀತಿ ಅವ್ರಿಗೆ ತರಬೇತಿಗೊಳಿಸುವಂಥದ್ದು, ಅದಕ್ಕೆ ಬೇಕಾಗಿರುವ ಸ್ಕಿಲ್ ಸೆಟ್ ಅನ್ನು ನೀಡುವಂಥದ್ದು. ಗ್ರಾಮೀಣ ಭಾರತದಲ್ಲಿನ ಯುವಕರಿಗೆ ಸ್ಥಿರ ಉದ್ಯೋಗ ಸೃಷ್ಟಿಸುವಂಥದ್ದು. ಸೊ ಗ್ರಾಮೀಣ ಭಾರತದಲ್ಲಿ ಸೊ ಯುವಕರಿಗೆ ಸ್ಥಿರ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥದ್ದು. ಓಕೆ, ರೈಟ್. ಸೊ ರಾಷ್ಟ್ರೀಯ ಕೌಶಲ್ಯ ಗುಣಮಟ್ಟ ಬೋರ್ಡ್ ಮಾನದಂಡಕ್ಕೆ ಹೊಂದುವ ತರಬೇತಿ ಅಂದ್ರೆ national skill quality, okay, so quality framework ಅಂತ ಅವರು ಏನ್ ಮಾಡಿರ್ತಾರೆ, ಒಂದು ಸೆಟ್ ಆಫ್ ಸ್ಟ್ಯಾಂಡರ್ಡ್ಸ್ ಅನ್ನ ಮೇಂಟೈನ್ ಮಾಡಿರ್ತಾರೆ. ಓಕೆ, ಪ್ರಿಪೇರ್ ಮಾಡಿರ್ತಾರೆ. ಆ ಸ್ಟ್ಯಾಂಡರ್ಡ್ ಪ್ರಕಾರ ಅವರಿಗೆ ವಿವಿಧ ಖಾಸಗಿ ಸಂಸ್ಥೆಗಳಲ್ಲಿ ತರಬೇತಿಯನ್ನು ಕೊಡಿಸುವಂಥದ್ದು. ಓಕೆ, ಯಾವುದೇ ಕೋರ್ಸ್ ಇರ್ಬೋದು, ಯಾವುದೇ ಕೌಶಲ್ಯ ಇರ್ಬೋದು, ಆ ಕೌಶಲ್ಯಕ್ಕೆ ನಿಗದಿತ ಮಾನದಂಡಗಳ ಪ್ರಕಾರ ಕೌಶಲ್ಯವನ್ನು ತರಬೇತಿ ಕೊಡಿಸುವಂಥದ್ದು, ಸರ್ಟಿಫಿಕೇಶನ್ ಕೊಡಿಸುವಂಥದ್ದು. ಆ ಉದ್ದೇಶದಿಂದ ಇದನ್ನ ಲಾಂಚ್ ಮಾಡಲಾಗಿದೆ. ಓಕೆ, ರೈಟ್. ಅಂದ್ರೆ ಸೊ ಸುಮ್ ಸುಮ್ಮನೆ ಯಾರ್ಯಾರೋ ಬಂದು ತರಬೇತಿ ಕೊಡುವಂಥದ್ದಲ್ಲ, ರೈಟ್. ಸೊ ನಿರ್ದಿಷ್ಟ ಮಾನದಂಡಗಳನ್ನ, ಗುಣಮಟ್ಟವನ್ನ ಮತ್ತು ಅನುಭವವನ್ನು ಹೊಂದಿರತಕ್ಕಂಥ ಸಂಸ್ಥೆಗಳು, ಓಕೆ, ಸೊ ತರಬೇತುದಾರರು ತರಬೇತಿ ಕೊಡುವಂಥದ್ದು, ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು, ಅದನ್ನೆಲ್ಲ ನೋಡಿ ಸೊ ಕೊಟ್ಟಿರ್ತಾರೆ. ಓಕೆ, ಸೊ ಕೌಶಲ್ಯ ಇಂಡಿಯಾ ಮಿಷನ್ ಅಥವಾ ಸ್ಕಿಲ್ ಇಂಡಿಯಾ ಮಿಷನ್ ಗುರಿಗಳನ್ನ ಇಲ್ಲಿ ನೆರವೇರಿಸಲಾಗುತ್ತದೆ. ಓಕೆ, ಹ್ಮ್ ಅಂದ್ರೆ ಟಾರ್ಗೆಟ್ ಗ್ರೂಪ್ ಯಾರು, who are the targeted beneficiaries ಅಂತ ಕೇಳೋದಾದ್ರೆ, ಸೊ ಗ್ರಾಮೀಣ ಪ್ರದೇಶದ ಬಡ ಮತ್ತು ದುರ್ಬಲ ವರ್ಗದ ಯುವಕ ಯುವತಿಯರು. ಗ್ರಾಮೀಣ ಪ್ರದೇಶದ ಅಂದ್ರೆ ರೂರಲ್ ಪುವರ್, ಓಕೆ, ಅಂಡ್ ಏನೋ ಹಾ rural poor people, poor youngsters, right. So ಗ್ರಾಮೀಣ ಪ್ರದೇಶದ ಬಡ ದುರ್ಬಲ ವರ್ಗದ ಯುವಕರು, ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು, ಮಹಿಳೆಯರು, ಶಾರೀರಿಕ ಅಂಗವಿಕಲರಿಗೆ ಆದ್ಯತೆ. ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು, ಮಹಿಳೆಯರು ಮತ್ತು ಶಾರೀರಿಕ ಅಂಗವಿಕಲರಿಗೆ ಆದ್ಯತೆ ನೀಡ್ತಾರೆ. ವಯಸ್ಸು ಹದಿನೈದರಿಂದ ಮೂವತ್ತೈದು ವರ್ಷಗಳು. ಓಕೆ, ಸೊ ವಿಶೇಷ ಪರಿಸ್ಥಿತಿಗಳಿಗೆ ಪರ್ಸನ್ಸ್ ವಿತ್ ಡಿಸೆಬಿಲಿಟಿ ಅಂತ ಏನು ಕರಿತೀವಲ್ಲ, ಓಕೆ, ಸೊ ಅಂಥವ್ರಿಗೂ ಕೂಡ ನಲವತ್ತೈದು ವರ್ಷದವರೆಗೂ ಈ ತರ ತರಬೇತಿ ಸಿಗುತ್ತೆ. ಹ್ಮ್ ಹ್ಮ್ ಅಂದ್ರೆ ಅವರೇನಾದ್ರೂ ಶಾರೀರಿಕವಾಗಿ ಅಂಗವೈಕಲ್ಯ ಹೊಂದಿದ್ರೆ ಅಂಥವ್ರು ನಲವತ್ತೈದು ವರ್ಷದವರೆಗೂ ತರಬೇತಿನ ಪಡಿಬೋದು. ಒಟ್ಟು ಹದಿನೈದರಿಂದ ಮೂವತ್ತೈದು ವರ್ಷ ನಾರ್ಮಲ್ ಆಗಿರುವಂಥವ್ರಿಗೆ, ಆ ಅಂಗವಿಕಲತೆ ಹೊಂದಿರೋರಿಗೆ ಅಥವಾ ವಿಶೇಷ ಚೇತನರಿಗೆ ನಲವತ್ತೈದು ವರ್ಷದವರೆಗೂ ತರಬೇತಿ ಸಿಗುತ್ತೆ. Okay, S C S T ಅಲ್ಪಸಂಖ್ಯಾತರು, ಮಹಿಳೆಯರು, ಅಂಗವಿಕಲರಿಗೆ ಇಲ್ಲಿ ವಿಶೇಷ ಆದ್ಯತೆಯನ್ನು ಕೊಟ್ಟಿರ್ತಾರೆ. ಸೊ ಗ್ರಾಮೀಣ ಭಾಗದ ಬಡ ಮತ್ತು ದುರ್ಬಲ ವರ್ಗದವರಿಗೆ ಇದು ವಿಶೇಷವಾಗಿರುವಂಥದ್ದು. ಓಕೆ, ರೈಟ್. ಸೊ ನೆಕ್ಸ್ಟ್ ಏನ್ ಫೀಚರ್ಸ್ ಇದಾವೆ, what are the features of the scheme ಅಂತ ನೋಡೋದಾದ್ರೆ, ಸೊ ಪ್ಲೇಸ್ಮೆಂಟ್ ಲಿಂಕ್ಡ್ ಟ್ರೈನಿಂಗ್ ಅಂದ್ರೆ ಅವ್ರಿಗೆ ಒಂದು ಜಾಬ್ ಜಾಬ್ ಓರಿಯೆಂಟೆಡ್ ಟ್ರೈನಿಂಗ್ ಇರ್ತದೆ. ಅಂದ್ರೆ ಕಡ್ಡಾಯವಾಗಿ ಅವ್ರಿಗೆ ಟ್ರೈನಿಂಗ್ ಮುಗಿದ ಮೇಲೆ ಜಾಬ್ ಕೊಡಿಸ್ಬೇಕು. ಓಕೆ, ಜಾಬ್ ಸಿಗ್ಬೇಕು ಅವ್ರಿಗೆ, ಆ ರೀತಿ ಅವ್ರನ್ನ ತರಬೇತಿ ಮಾಡಬೇಕು, ಅವರಿಗೆಲ್ಲ ಪ್ಲೇಸ್ಮೆಂಟ್ ಅನ್ನ ಕೊಡಿಸ್ಬೇಕು. ತರಬೇತಿ ನೀಡುವ ಸಂಸ್ಥೆಗಳು ಕಡ್ಡಾಯವಾಗಿ ಕನಿಷ್ಠ ಎಪ್ಪತ್ತು ಪರ್ಸೆಂಟ್ ಪ್ಲೇಸ್ಮೆಂಟ್ ಅನ್ನ ನೀಡಲೇಬೇಕು. Okay, so they have to give seventy percent placement. So free training, ಉಚಿತ ತರಬೇತಿ ತರಬೇತಿ ಸೊ ಯೂನಿಫಾರ್ಮು, ಪುಸ್ತಕಗಳು, ಆಹಾರ, ವಸತಿ ಸಂಪೂರ್ಣ ಉಚಿತವಾಗಿರ್ತದೆ. ಓಕೆ ರೈಟ್, ಫ್ರೀ ಟ್ರೈನಿಂಗ್ ಎಲ್ಲ ಇರ್ತದೆ, ಹೌದಾ? ಸೊ ಒಂದು ವಾರ, ಹದಿನೈದು ದಿವಸ, ಇಪ್ಪತ್ತು ದಿವಸ ಇಂಥವೆಲ್ಲ ರೂಟ್ ಸೆಟ್ ಅಂತ ಕೇಳಿದ್ರಿ, ಅಂಥವ್ರು ಕೂಡ ಈ ಯೋಜನೆನ ಅನುಷ್ಠಾನಗೊಳಿಸ್ತಾರೆ. ರೂಟ್ ಸಿಟಿ ಅಂತ ಕೇಳಿರ್ಬೋದು. ಆ ಮತ್ತೆ ಕೆಲವು ಕೌಶಲ್ಯ ತರಬೇತಿ ಸಂಸ್ಥೆಗಳಿದಾವೆ. ಓಕೆ, ಆ ಸಂಸ್ಥೆಗಳವರು ಈ ತರದ ತರಬೇತಿಯನ್ನ ಕೊಡ್ತಾರೆ. ಓಕೆ, ಸೊ ಗ್ರಾಮೀಣ ಭಾಗದ ಆ ಕೌಶಲ್ಯಗಳು ಏನಿದಾವಲ್ಲ, ಹೈನುಗಾರಿಕೆ, ತೋಟಗಾರಿಕೆ, ಮೀನುಗಾರಿಕೆ, ಓಕೆ, ಸೊ ಕೃಷಿ ಪೂರಕ ಚಟುವಟಿಕೆಗಳೇನಿದಾವೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಇಂಥದ್ರದ್ದು ಕೂಡ ಟ್ರೈನಿಂಗ್ ಅನ್ನು ಅಲ್ಲಿ ಕೊಡಲಾಗ್ತದೆ. Okay, so multi partner approach, private ಸಂಸ್ಥೆಗಳು, ಎನ್ ಜಿ ಒ, ಕಾರ್ಪೊರೇಟ್, ಸರ್ಕಾರ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬಹುದು, ಎಲ್ಲರೂ ಕೂಡ ಪಾಲ್ಗೊಳ್ಬಹುದು. ಓಕೆ, ಪ್ರೈವೇಟ್ ಸಂಸ್ಥೆಗಳು ಕೂಡ ಇದರಲ್ಲಿ ಭಾಗವಹಿಸೋದಕ್ಕೆ ಅವಕಾಶವಿದೆ. Industry aligned courses, okay, so ಕೈಗಾರಿಕೆಗೆ ಬೇಕಾಗಿರ್ತಕ್ಕಂಥ ಕೋರ್ಸ್ಗಳನ್ನ ಕೈಗಾರಿಕೆಗೆ ಸಿದ್ಧಪಡಿಸಿರ್ತಕ್ಕಂಥ, ಅಂದ್ರೆ ಕೈಗಾರಿಕೆಗಳಲ್ಲಿ ಏನು ಅಗತ್ಯ ಇದೆ ಅಂತ ತರಬೇತಿಯನ್ನು ಕೊಟ್ಟು ಯುವಕರನ್ನ ಸಿದ್ಧಗೊಳಿಸುವಂಥದ್ದು. Three hundred plus national skill quality framework ಮಟ್ಟದ ಕೋರ್ಸ್ಗಳು ಇದರಲ್ಲಿ ಇದಾವೆ, ಅವರು ಆಯ್ಕೆ ಮಾಡಿಕೊಂಡು ಆ ತರಬೇತಿಯನ್ನು ಪಡ್ಕೊಳ್ಬಹುದು. ಓಕೆ, ಸೊ ಮಾನಿಟರಿಂಗ್ ಮೆಕ್ಯಾನಿಸಮ್ ಹೇಗಿದೆ ಇಲ್ಲಿ ಅಂದ್ರೆ, ಸೊ ಕೌಶಲ ಪಂಜಿ ಅಂತ, ಹ್ಮ್ ಜಿ ಐ ಎಸ್ ಟ್ರ್ಯಾಕಿಂಗ್ ಅಂದ್ರೆ ಸಂಸ್ಥೆಗಳದ್ದು ಎಲ್ಲಿ ತರಬೇತಿ ಕೊಡ್ತಿದ್ದಾರೆ, ಯಾವ ತರ ಇನ್ಫ್ರಾಸ್ಟ್ರಕ್ಚರ್ ಹೊಂದಿದ್ದಾರೆ, ಅವೆಲ್ಲವನ್ನು ಕೂಡ ಟ್ರ್ಯಾಕ್ ಮಾಡಲಾಗ್ತದೆ. C C T V monitoring, biometric attendance, okay, ಅವರು ಬಂದು ತರಬೇತಿ ಪಡ್ಕೊಳ್ತಿದ್ದಾರೆ ಅನ್ನೋದಕ್ಕೆ ಬಯೋಮೆಟ್ರಿಕ್ ಅಟೆಂಡೆನ್ಸ್, ಇವೆಲ್ಲವೂ ಕೂಡ ಅಪ್ಡೇಟ್ ಆಗ್ತಾ ಇರ್ತದೆ, ರೆಕಾರ್ಡ್ ಆಗ್ತಾ ಇರ್ತದೆ. ಓಕೆ ರೈಟ್, ಸೊ ಈ ತರ ಎಲ್ಲ ವ್ಯವಸ್ಥೆನ ಮಾಡಿದ್ದಾರೆ ಮಾನಿಟರಿಂಗ್ ಮೆಕ್ಯಾನಿಸಮ್ ಅಲ್ಲಿ, ಅಂದ್ರೆ ಈ ಯೋಜನೆ ಸರಿಯಾಗಿ ಅನುಷ್ಠಾನಗೊಳ್ಳಿ ಅಂತ. ಸೊ ಸ್ಪೆಷಲ್ ಇನಿಷಿಯೇಟಿವ್ ಏನಿದೆ ಇದರಲ್ಲಿ, what are the special initiatives ಅಂದ್ರೆ, ಸೊ ಹಿಮಾಯತ್, ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಕೌಶಲ್ಯ ಯೋಜನೆ ಇದು ಹಿಮಾಯತ್ ಅಂತ. ಅಲ್ಲಿ ಈ ಒಂದು ಯೋಜನೆಯ ಭಾಗವಾಗಿ ದೀನದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ವಿಕಾಸ ಯೋಜನೆ ಅಡಿಯಲ್ಲಿ ಹಿಮಾಯತ್ ಅಂತ ಒಂದು ಯೋಜನೆಯನ್ನ ಜಮ್ಮು ಕಾಶ್ಮೀರದಲ್ಲಿ ತಂದಿದ್ದಾರೆ. ಅಲ್ಲಿ ವಿಶೇಷ ಕೌಶಲ್ಯವನ್ನು ಕೊಡುವಂಥದ್ದು. Roshni, okay, so left wing extremism ಅಂತ ಕರೀತಾರೆ, ನಕ್ಸಲ್ ಅಫೆಕ್ಟೆಡ್ ಏರಿಯಾಸ್ ಅಂತ ಏನ್ ಕರಿತೀವಲ್ಲ. ಸೊ ಈ ಉದಾಹರಣೆಗೆ ಛತ್ತೀಸ್ಗಢ, ಓಕೆ, ಮಧ್ಯಪ್ರದೇಶ್, ಆಂಧ್ರ ಪ್ರದೇಶ್ ಇಂಥ ಒಂದು ರಾಜ್ಯಗಳ ಕೆಲವು ಪ್ರದೇಶಗಳಲ್ಲಿ ಈ ಒಂದು ನಕ್ಸಲಿಸಂ ಇದೆ. ಓಕೆ, ಸೊ ಅಂತ ಒಂದು ಲೆಫ್ಟ್ ವಿಂಗ್ ಎಕ್ಸ್ಟ್ರೀಮಿಸಮ್ ಅಂತ ಏನು ಕರಿತೀವಿ, ಅಥವಾ ನಕ್ಸಲೈಟ್ ಚಟುವಟಿಕೆಗಳು ಹೆಚ್ಚಿರ್ತಕ್ಕಂಥ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಯುವಕರಿಗೆ ಸೊ ಉದ್ಯೋಗ ಕೋಶ ತರಬೇತಿ ಕೊಡುವಂಥದ್ದು. ಓಕೆ, ಕೌಶಲ್ಯ ತರಬೇತಿ ಕೊಡುವಂಥದ್ದು. ಹಾಗಾದ್ರೆ ಫಂಡಿಂಗ್ ಪ್ಯಾಟರ್ನ್ ಹೆಂಗಿದೆ ಇದರಲ್ಲಿ ಅಂತ ಬಂದ್ರೆ ಹೇಳಿದೆ, ಸೊ ಜನರಲ್ ಸ್ಟೇಟ್ಗೆ ಅಂದ್ರೆ ಸಾಮಾನ್ಯ ರಾಜ್ಯಗಳಿಗಾದ್ರೆ ಎಪ್ಪತ್ತೈದು ಇಪ್ಪತ್ತೈದು ಐತೆ. ಓಕೆ, ಸೊ ಸಾಮಾನ್ಯ ರಾಜ್ಯಗಳು ಆ ಉದಾಹರಣೆಗೆ ಕರ್ನಾಟಕ, ಸೊ ನೂರು ರೂಪಾಯಿ ಖರ್ಚು ಮಾಡ್ತದೆ ಯೋಜನೆಯಲ್ಲಿ ಅಂದ್ರೆ ಕೇಂದ್ರ ಎಪ್ಪತ್ತೈದು ಪರ್ಸೆಂಟು ಎಪ್ಪತ್ತೈದು ರೂಪಾಯಿ ಕೊಡುತ್ತೆ, ರಾಜ್ಯ ಇಪ್ಪತ್ತೈದು ರೂಪಾಯಿ ಕೊಡುತ್ತೆ. ಓಕೆ ರೈಟ್, ಸೊ ಕೇಂದ್ರ ರಾಜ್ಯದ ಹಂಚಿಕೆ ಎಪ್ಪತ್ತೈದು ಇಪ್ಪತ್ತೈದು. ಇನ್ನು ನಾರ್ತ್ ಈಸ್ಟರ್ನ್ ಸ್ಟೇಟು ಜಮ್ಮು ಕಾಶ್ಮೀರ, ಹಿಮಾಚಲ ಅಲ್ಲಿ ತೊಂಬತ್ತು ಹತ್ತು ಐತೆ, ತೊಂಬತ್ತು ಹತ್ತು ಐತೆ. So total funding depends on the course type and duration. ಅಂದ್ರೆ ಇದು ಫಂಡಿಂಗ್ ಪ್ಯಾಟರ್ನ್ ಹೆಂಗಿರುತ್ತೆ ಅಂದ್ರೆ, so depends on the course type, ಯಾವ ತರ ಕೋರ್ಸ್ ಅನ್ನು ನೀವು ಕೊಡ್ತಾ ಇದ್ರಿ ಮತ್ತು ಅದರ ಡ್ಯೂರೇಷನ್ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಓಕೆ, ಸೊ ಟ್ರೈನಿಂಗ್ ಕಾಂಪೋನೆಂಟ್ ಏನಿದೆ, ಸಾಫ್ಟ್ ಸ್ಕಿಲ್ಸ್ ಅಂದ್ರೆ ಅವರಿಗೆ ಈ ಏನು ಸಾಫ್ಟ್ ಸ್ಕಿಲ್ಸ್ ಅಂದ್ರೆ ಈ ಕಮ್ಯುನಿಕೇಶನ್ ಸ್ಕಿಲ್ಸ್ ಇರ್ಬೋದು, okay, so interview handling skills ಇರ್ಬೋದು, ಇಂಥವನ್ನೆಲ್ಲ ಕೊಡಲಾಗ್ತದೆ. ಸಾಫ್ಟ್ ಸ್ಕಿಲ್ಸ್ ಅಂತ ಕರೀತಾರೆ. So English foundation, English foundation, computer skills, technical skills, sector wise ಯಾವ ಸೆಕ್ಟರ್ಗೆ ಏನು ಬೇಕೋ ಆ ಥರದ ಟೆಕ್ನಿಕಲ್ ಸ್ಕಿಲ್ಸ್ ಅನ್ನ, ಪರ್ಸನಾಲಿಟಿ ಡೆವಲಪ್ಮೆಂಟ್, ಓಕೆ, ವ್ಯಕ್ತಿತ್ವ ವಿಕಾಸ, right. So placement and post placement support, three plus months tracking ಅಂದ್ರೆ ಅವ್ರಿಗೆ ತರಬೇತಿ ಪಡೆದ ಮೇಲೆ ಮೂರು ತಿಂಗಳವರೆಗೂ ಅವ್ರಿಗೆ ಟ್ರ್ಯಾಕ್ ಮಾಡ್ತಾರೆ. ಅಂದ್ರೆ ಎಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಸಂಬಳ ಸಿಗ್ತಿದ್ಯಾ, ಓಕೆ, ಸೊ ಅವ್ರನ್ನ ಕೆಲಸದಿಂದ ತೆಗೆದು ಹಾಕಿಲ್ವಲ್ಲ, ಸೊ ಈ ಥರ ಎಲ್ಲ ನೋಡ್ತಾ ಇರ್ತಾರೆ. ಪೋಸ್ಟ್ ಟ್ರ್ಯಾಕಿಂಗ್ ಕೂಡ ಇರ್ತದೆ. Okay, so placement post tracking ಅಂತ ಅದೆಲ್ಲ ಇರ್ತದೆ. ಸೊ ಬೆನಿಫಿಟ್ಸ್ ಏನಪ್ಪಾ ಅಂದ್ರೆ ಟು ಕ್ಯಾಂಡಿಡೇಟ್ ಉಚಿತ ತರಬೇತಿ. ಓಕೆ, ಸೊ ಉಚಿತವಾಗಿ ಇಲ್ಲಿ ತರಬೇತಿ ಸಿಗುತ್ತೆ ಅವನಿಗೆ, ಹೌದಾ? ಸೊ ಉಚಿತವಾಗಿ ತರಬೇತಿ ಸಿಗೋದ್ರಿಂದ ಅವನು ಫ್ರೀ ಆಗಿ ಇದನ್ನ ಕಲಿತಾನೆ, ಹೌದಾ? ಸೊ ಉಚಿತ ವಸತಿ ಮತ್ತು ಆಹಾರ, ರೈಟ್. ಸೊ ಉದ್ಯೋಗ ಸಂದರ್ಶನ ಸಹಾಯ, ಅವರು ಸ್ವಂತ ಉದ್ಯಮ ಮಾಡೋದಕ್ಕೆ ಅಥವಾ ಕೆಲಸಕ್ಕೆ ಹೋಗೋದಕ್ಕೆ ಪ್ಲೇಸ್ಮೆಂಟ್ ಅನ್ನು ಕೊಡಿಸಲಾಗ್ತದೆ. ಓಕೆ, ಸೊ ಉದ್ಯೋಗದಲ್ಲಿ ಕನಿಷ್ಠ ತೊಂಬತ್ತು ದಿನ tracking, ninety days, three months tracking ಎಲ್ಲ ಇರ್ತದೆ. ಅಂದ್ರೆ ಕೆಲಸಕ್ಕೆ ಎಲ್ಲಿ ಸೇರಿದಾನೆ ಅಲ್ಲಿ ಟ್ರ್ಯಾಕಿಂಗ್, ಅಂದ್ರೆ ಅವನು ಕೆಲಸ ಮಾಡ್ತಿದಾನ ಏನೋ ಇಲ್ಲ ಅಂತ. ಓಕೆ, ವೇತನ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಆರಂಭಿಕವಾಗಿ ಇರಬೇಕು ಅವನಿಗೆ. ಸೊ ಆ ಥರದ ಇದನ್ನ ಏನು ಜಾಬ್ ಅನ್ನು ಅವನಿಗೆ ಕೊಡಿಸಲಾಗ್ತದೆ. ಓಕೆ, ಸೊ ಇಂಪ್ಲಿಮೆಂಟೇಷನ್ ಸ್ಟ್ರಕ್ಚರ್ ಏನಿದೆ? Implementation structure, so ministry of rural development ಏನಿದೆ, ಪಾಲಿಸಿ ಅಂಡ್ ಫಂಡಿಂಗ್, ಅವರೇ ಯೋಜನೆಯನ್ನ ರೂಪಿಸ್ತಾರೆ ಮತ್ತು ಫಂಡ್ ಅನ್ನು ಕೊಡುವಂಥದ್ದು ಅವರೇ. ಓಕೆ, ಸೊ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಯೋಜನೆ ರೂಪಿಸಿದೆ ಮತ್ತು ಫಂಡ್ ಅನ್ನು ಕೊಡುತ್ತೆ. So state rural livelihood mission ಅಂತ ಬರುತ್ತೆ. ಓಕೆ, ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅಂತ ಪ್ರತಿಯೊಂದು ರಾಜ್ಯದಲ್ಲಿ ಇರ್ತದೆ. ಅವ್ರು ಏನ್ ಮಾಡ್ತಾರೆ, ಇದನ್ನ ಅನುಷ್ಠಾನಗೊಳಿಸುವಂತ ಜವಾಬ್ದಾರಿ ಅವ್ರಿಗೆ ಹೊಂದಿರ್ತಾರೆ. Okay, so project implementing agency P I A ಅಂತ, ಸೊ ಟ್ರೈನಿಂಗ್ ಅನ್ನ ಕೊಡ್ತಾರೆ ಅವರು. Okay, project implementing agency, so they provide the trainings. So Deen Dayal Upadhyaya Grameen Kaushalya Vikas Yojana, skill divisions monitoring. Okay, so skill division monitoring ಅಂದ್ರೆ ಇದು ಏನು ಕೌಶಲ್ಯ ತರಬೇತಿ ಇದು ಮಾಡುವಂಥದ್ದು. ಓಕೆ, ಅಂದ್ರೆ ಮಾನಿಟರ್ ಮಾಡುವಂಥದ್ದು. ಈ ರೀತಿ ಅಂದ್ರೆ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ವಿಕಾಸ ಸ್ಕಿಲ್ ಡಿವಿಷನ್ ಅಂತ ಹೇಳಿ ಬರುತ್ತೆ, ರೈಟ್. ಸೊ ಇವರು ಅದನ್ನು ಮಾನಿಟರ್ ಮಾಡ್ತಾರೆ, ಅಂದ್ರೆ ಈ ಯೋಜನೆಯನ್ನ ಪರಿಶೀಲನೆ ಮಾಡ್ತಿರ್ತಾರೆ. ಓಕೆ, ರೈಟ್. ಸೊ ಈ ರೀತಿ ಒಂದು ಯೋಜನೆ ಇರುವಂಥದ್ದು, ರೈಟ್. ಸೊ ನೋಡಿದ್ರಲ್ಲ ವಿದ್ಯಾರ್ಥಿಗಳೇ, ಸೊ ಈ ತರ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ವಿಕಾಸ ಯೋಜನೆ ಬಂದಿರುವಂಥದ್ದು. ಸೊ ನೆನ್ಪಿಟ್ಕೊಳ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಯಾವತ್ತು ಬಂತು ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಹದಿನಾಲ್ಕು. ಇದನ್ನ ಅಂತ್ಯೋದಯ ದಿನ ಅಂತಲೂ ಕೂಡ ಆಚರಿಸ್ತಾರೆ, ಗೊತ್ತಿರಲಿ. ಅಂತ್ಯೋದಯ ದಿನ ಸೆಪ್ಟೆಂಬರ್ ಇಪ್ಪತ್ತೈದು ದಿನ, ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೈದು ದಿನ ಅಂತ್ಯೋದಯ ದಿನ ಅಂತ ಆಚರಿಸಲಾಗ್ತದೆ. ಓಕೆ, ಅನುಷ್ಠಾನ ಮಾಡುವಂಥವ್ರು ministry of rural development. Funding pattern ಎಪ್ಪತ್ತೈದು ಇಪ್ಪತ್ತೈದು. ಓಕೆ, ಸಾಮಾನ್ಯ ರಾಜ್ಯಗಳಿಗೆ, ಈಶಾನ್ಯ ರಾಜ್ಯಗಳಿಗೆ, ಗುಡ್ಡಗಾಡು ರಾಜ್ಯಗಳಿಗೆ, ಹಿಂದುಳಿದ ರಾಜ್ಯಗಳಿಗೆ ತೊಂಬತ್ತು ಹತ್ತು. ಓಕೆ, ಸೊ ಮತ್ತು ಕೇಂದ್ರಾಡಳಿತ ಪ್ರದೇಶಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ಕೇಂದ್ರದ್ದೇ. ಓಕೆ, ಸೊ ಉದ್ದೇಶ ಏನಪ್ಪಾ ಅಂದ್ರೆ ಹದಿನೈದರಿಂದ ಮೂವತ್ತೈದು ವರ್ಷದ ಒಳಗಿನ ಗ್ರಾಮೀಣ ಆ, ಬಡ ಕುಟುಂಬದ ಯುವಕ ಯುವತಿಯರಿಗೆ ಕೌಶಲ್ಯ ತರಬೇತಿ ಕೊಡುವಂಥದ್ದು. ಓಕೆ, ರೈಟ್, ಅವ್ರಿಗೆ ಉದ್ಯೋಗ ಸೃಷ್ಟಿ ಕೊಡುವಂತ ಸೃಷ್ಟಿ ಮಾಡುವಂಥದ್ದು, ರೈಟ್. ಸೊ ಟಾರ್ಗೆಟ್ ಗ್ರೂಪ್ ಇದಾಯ್ತು, ಹೌದಾ?
ಪ್ಲೇಸ್ಮೆಂಟ್ ಲಿಂಕ್ ಟ್ರೈನಿಂಗ್ ಅನ್ನ ಕೊಡಲಾಗ್ತದೆ. ತರಬೇತಿಯಲ್ಲಿ ಫ್ರೀ ಟ್ರೈನಿಂಗ್ ಇರ್ತದೆ, ಯೂನಿಫಾರ್ಮು, ಊಟ, ವಸತಿ ಸೌಲಭ್ಯ ಇರ್ತದೆ. ಓಕೆ, ಇದನ್ನ ಪ್ರೈವೇಟ್ ಸಂಸ್ಥೆಗಳು, ಎನ್ ಜಿ ಒಗಳು ಓಕೆ ಸೇರ್ಕೊಂಡು, ಸರ್ಕಾರ ಸೇರ್ಕೊಂಡು ಇದನ್ನ ಅನುಷ್ಠಾನಗೊಳಿಸ್ತದೆ. ಬರೀ ಸರ್ಕಾರದಷ್ಟೇ ಅಲ್ಲ, ಖಾಸಗಿ ಸಂಸ್ಥೆಗಳು ಕೂಡ ಈ ಒಂದು ಯೋಜನೆಯನ್ನೇ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಾರೆ. ಅವರಿಗೆ ಫಂಡ್ ಬರುತ್ತೆ. ಓಕೆ ರೈಟ್, ಸಂಸ್ಥೆ ಸರ್ಕಾರದಿಂದ ಅದಕ್ಕೆ ಫಂಡ್ ಸಿಗುತ್ತೆ. So industry aligned courses, industry ಕೈಗಾರಿಕೆಗೆ ಬೇಕಾಗಿರ್ತಕ್ಕಂಥ ಕೋರ್ಸ್ಗಳನ್ನ ಇಲ್ಲಿ ಕೊಡಲಾಗ್ತದೆ. So monitoring mechanism, monitoring mechanism yes, ಇದಕ್ಕೆ ಅಂದ್ರೆ ವಿದ್ಯಾರ್ಥಿಗಳ ಮೇಲೆ ಮಾನಿಟರಿಂಗ್ ಇರ್ತದೆ, ಸಂಸ್ಥೆ ಮೇಲೆ ಮಾನಿಟರಿಂಗ್ ಇರ್ತದೆ, ಹೌದಾ? ಸೊ ಮತ್ತೆ ಸಂಸ್ಥೆಗೆ ದುಡ್ಡನ್ನು ನೇರವಾಗಿ ಹಾಕಂಗಿಲ್ಲ, ಅವ್ರಿಗೆ ಪ್ಲೇಸ್ಮೆಂಟ್ ಅನ್ನ ಕೊಡಿಸ್ಬೇಕು. ಕೊಡಿಸಿದಾದ್ಮೇಲೆ ಅವ್ರು ಕೆಲಸ ಮಾಡ್ತಾರೆ ಕನ್ಫರ್ಮ್ ಆಗಬೇಕು ಅಂದಾಗ ಅವ್ರಿಗೆ ಫಂಡ್ ಅನ್ನ ರಿಲೀಸ್ ಮಾಡಲಾಗ್ತದೆ. ಓಕೆ ರೈಟ್, ಹಿಮಾಯತ್ ಅಂತ ಜಮ್ಮು ಕಾಶ್ಮೀರದಲ್ಲಿ ಇದೇ ಯೋಜನೆ ಭಾಗವಾಗಿ ಒಂದು ಉಪಯೋಜನೆಯನ್ನ ತಂದು ಅದಕ್ಕೆ ಜಾರಿಗೊಳಿಸ್ತಿದ್ದಾರೆ. Okay, so yes, so soft skills, English grammar, computer skills, teaching, technical skills, okay, personality development ಇಂಥವೆಲ್ಲ ಕೌಶಲ್ಯವನ್ನು ಅಲ್ಲಿ ಕೊಡಲಾಗ್ತದೆ. ಓಕೆ ರೈಟ್, ಸೊ ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಇದಾಗಿತ್ತು ನಿಮ್ಮ ಈ ಒಂದು ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ವಿಕಾಸ ಯೋಜನೆ. Okay right, so any doubt? ಏನಾದರೂ ಡೌಟ್ ಇದೆಯಾ? ಏನಾದರೂ ಡೌಟ್ ಇದೆಯಾ? ಯಾರು ಮೆಸೇಜು ಹಾಕ್ತಿಲ್ಲ, ಏನೂ ಇಲ್ಲ. Okay, yes, hope you enjoy the class. ಕ್ಲಾಸನ್ನು ಎಂಜಾಯ್ ಮಾಡಿದ್ರಿ ಅನ್ಕೊಳ್ತೀನಿ. ಓಕೆ, ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚ್ಕೊಡ್ರಿ, ಅವರು ಕೂಡ ಈ ಕ್ಲಾಸನ್ನು ವಿಡಿಯೋನ ನೋಡಲಿ. ರೈಟ್, ಸೊ Like ಮಾಡಿ, ಶೇರ್ ಮಾಡಿರಿ, ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚ್ಕೊಂಡು ಮತ್ತೆ ನೆಕ್ಸ್ಟ್ ತರಗತಿಯಲ್ಲಿ ಇನ್ನೊಂದು ಯೋಜನೆಯನ್ನು ತಗೊಂಡು ಬರ್ತೀನಿ. ಓಕೆ, ಸೊ ನೂರಾರು ಕೇಂದ್ರ ಸರ್ಕಾರದ ಯೋಜನೆಗಳಿದಾವೆ, ಓಕೆ, ನೂರಾರು ರಾಜ್ಯ ಸರ್ಕಾರದ ಯೋಜನೆಗಳಿದಾವೆ, ನೂರಾರು ಪ್ರಾಯೋಜಿತ ಯೋಜನೆಗಳಿದಾವೆ, ಅವೆಲ್ಲವನ್ನು ಕೂಡ ಕವರ್ ಮಾಡೋಣ. ಓಕೆ, ನಮ್ಮದೇ ಆಗಿರ್ತಕ್ಕಂಥ ಒಂದು ಕೋರ್ಸ್ ಇದೆ, ಅಲ್ಲಿನೂ ಕೂಡ ಇದು ಇನ್ನೂ ನೀಟಾಗಿ ಸಿಗುತ್ತೆ ನಿಮಗೆ. Okay, so thank you very much. Thank you for being live in the class. See you again in the next class. Okay.